ನೆಡ ನೆಡೋದ್ರಿಂದ ಹಿಡಿದು ಅದ್ರ ಫಲ ಬರೋವರೆಗೂ ಅದರ ವ್ಯವಸ್ಥೆ, ಅದರ ಖರ್ಚು ಎಷ್ಟು, ಅದು ನಮಗೆ ಯಾವಾಗ ಆದಾಯ ಶುರುವಾಗತ್ತೆ, ಮತ್ತು ಅದಕ್ಕೆ ನಾನು ಅದೆಷ್ಟು ಲೇಬರ್ ಎಷ್ಟು ಕೊಡಬೇಕು, ಇದೆಲ್ಲನೂ ಕೂಡ ನಾನು ಮಾಡ್ತೇನೆ. ಅದಕ್ಕೆ ಪ್ಲ್ಯಾನ್ ಇನ್ ಡೀಟೇಲ್ ಅಂತ ಹೇಳ್ತೀವಿ. ಅಂದರೆ ಪ್ರತಿಯೊಂದನ್ನು ನಾವು ರೈತರು ಪ್ಲ್ಯಾನ್ ಮಾಡಬೇಕು. ಇಷ್ಟು ವರ್ಷಕ್ಕೆ ಫಲ ಬರೋ ತನಕ ನಾನು ಬದುಕಬೇಕಲ್ಲ, ನಾನು ಸಂಸಾರ ನಿರ್ವಹಣೆ ಮಾಡಬೇಕಲ್ಲ, ಹೇಗೆ ಮಾಡಬೇಕು ನಾನು? ಅದಕ್ಕೆ ನಾವು ಪ್ಲ್ಯಾನ್ ಮಾಡಬೇಕು. ಪ್ಲ್ಯಾನ್ ಮಾಡಿದ ಮೇಲೆ ಅದನ್ನು ಅದು ಎಕ್ಸಿಕ್ಯೂಷನ್ ಅಂತ ಹೇಳ್ತಾರೆ. ಅಂದರೆ ನಾನು ಅದನ್ನು ಅಳವಡಿಸಿದ್ನ ಆ ಪ್ರಮಾಣದಲ್ಲಿ, ನಾವು ಪ್ಲ್ಯಾನ್ ಮಾಡಿದ ಪ್ರಮಾಣದಲ್ಲಿ ನಾನು ಅದನ್ನು ಅಳವಡಿಸಿದ್ನ, ಅದನ್ನು ಯೋಚನೆ ಮಾಡಬೇಕು. ಆಮೇಲೆ ಅದು ಬಂದ ಮೇಲೆ, ಫಲಕ್ಕೆ ಬಂದ ಮೇಲೆ ನನಗದು ಎಷ್ಟು ವರ್ಷಕ್ಕೆ ಬಂತು, ಎಷ್ಟು ಫಲ ಬಂತು, ಅದನ್ನು ನಾನು ಯೋಚನೆ ಮಾಡಬೇಕು. ಅದು ಬಂದಿದೆಯೋ ಇಲ್ಲೋ, ಅಥವಾ ಅದರೊಳಗೆ ಸೋತ್ವೋ ಇಲ್ಲೋ. ನಂದೊಂದು ಉದಾಹರಣೆ ನಿಮಗೆ ಹೇಳ್ತೀನಿ. ಫಸ್ಟ್ ನಾನು ಊರಿಗೆ ಹೋದಾಗ ಭತ್ತ ಮಾಡಿದೆ. ಭತ್ತ ಮಾಡಿದಾಗ ಏನಾಯಿತು, ಮುಕ್ಕಾಲು ಎಕರೆ ನನಗೇನು ಹುಚ್ಚಂದ್ರೆ ಎಲ್ಲನೂ ಸಾವಯವ ಮಾಡಬೇಕು, ಸಾವಯವ ಮಾಡಿ ಭತ್ತ ಬೆಳಿಬೇಕು. ಯಾಕಂದರೆ ಒಳ್ಳೆ ಆಹಾರ ನಾನು ಊಟ ಮಾಡಬೇಕು, ನಾನು ಬೇರೆಯವ್ರಿಗೆ ಕೊಡಬೇಕು, ಒಳ್ಳೆ ಆಹಾರ ಕೊಡಬೇಕು. ಮುಕ್ಕಾಲು ಎಕರೆಗೆ ಬೆಳೆದೆ, ಎಲ್ಲ ಮಾಡಿದೆ, ಗೊಬ್ಬರ ಹಾಕಿದೆ, ಎಲ್ಲ ಆಯಿತು. ಲಾಸ್ಟ್ ಸಾವಯವ ಗೊಬ್ಬರ ಹಾಕಿದೆ, ಲಾಸ್ಟಿಗೆ ಅರ್ಧ ಚೀಲ ಭತ್ತ ಬಂತು ಮುಕ್ಕಾಲು ಎಕರೆ. ಎಲ್ಲರೂ ನಕ್ಕರು ನನ್ನ ಮೇಲೆ, ಸಾವಯವ ಮಾಡ್ತೀರಿ, ಇದೇ ನೋಡಿ ಸಾವಯವ ಮಾಡಿದರೆ ಏನು ಬೆಳವಣಿಗೆ ಬರೋದೇ ಇಲ್ಲ ಅಂತ. ನನಗೆ ಆಗ ಅರ್ಥ ಆಯಿತು, ನನ್ನ ದೇಹಕ್ಕೆ ನಾವು ಯಾವ ಆಹಾರ ಒಗ್ಗಿರ್ತೀವೋ ಅದೇ ಆಹಾರ ನಾನು ಊಟ ಮಾಡಬೇಕು. ಈ ಭಾಗದಲ್ಲಿ ರಾಗಿ ಅನುಕೂಲ ಆಗುತ್ತೆ, ಊಟ ಮಾಡಿದ್ರೆ ಸರಿ ಹೋಗುತ್ತೆ. ಅದೇ ರಾಯಚೂರು ಸಿಂಧನೂರು ಭಾಗದಲ್ಲಿ ರಾಗಿ ಆಗೋದಿಲ್ಲ, ಅಲ್ಲಿ ಬೆಳೆ ಬೆಳೆಯೋದಿಲ್ಲ, ಅಲ್ಲಿ ಬೆಳೆಯೋದು ಜೋಳ. ಅಲ್ಲಿ ಅವರು ಜೋಳನ ಮುಖ್ಯ ಆಹಾರವಾಗಿ ತಗೊಳ್ತೀವಿ. ಕೊಡಗು ಅಥವಾ ಇತರ ಬೇರೆ ಭಾಗಗಳಲ್ಲಿ ಅಕ್ಕಿ ಬೆಳೀತಾರೆ, ಮಲೆನಾಡು ಪ್ರದೇಶದಲ್ಲಿ ಅಕ್ಕಿ ಬೆಳೀತಾರೆ, ಅವರು ಅಕ್ಕಿ ಊಟ ಮಾಡಬೇಕು. ಆಯಾಯ ಪ್ರದೇಶಕ್ಕೆ ಬಂದಾಗ ಆಯಾ ಪ್ರದೇಶದ ಆಹಾರ ಪದ್ಧತಿಯನ್ನು ತಗೊಳ್ಬೇಕು. ಹಾಗೇನೆ ನಮ್ಮ ದ ಭೂಮಿನೂ ಹಾಗೇನೆ, ಭೂಮಿನೂ ಹಾಗೇನೆ, ಭೂಮಿನೂ ಕೂಡ ಅಷ್ಟೇನೆ. ಭೂಮಿಯಲ್ಲಿ ನಿಮಗೆ ಏನಿದೆ ಅನ್ನೋದನ್ನು ನಾವು ಫಸ್ಟ್ ಅರ್ಥ ಮಾಡ್ಕೋಬೇಕು. ಅದರೊಳಗಡೆ ಪೋಷಕಾಂಶ ಏನಿದೆ, ಪೊಟ್ಯಾಷಿಯಂ ಬೇಕಾಗುತ್ತೆ, ರಂಜಕ ಬೇಕಾಗತ್ತೆ, ಯೂರಿಯಾ ಸಾವ ಇದೆಲ್ಲ ಸಸಾರಜನಕ ಬೇರೆ ಸಾರಜನಕ ಬೇಕಾಗತ್ತೆ, ಇವೆಲ್ಲವೂ ಬೇಕಾಗತ್ತೆ. ಅದು ಇದೆಯಾ ನನ್ನ ಭೂಮಿಯಲ್ಲಿ? ನನಗೆ ಗೊತ್ತಿಲ್ಲ. ನಾನು ಬೆಳೆದೆ, ಸಾವಯವ ಹಾಕಿದೆ, ಅರ್ಧ ಚೀಲ ಭತ್ತ ಬಂತು. ಕೂತ್ಕೊಂಡು ಯೋಚನೆ ಮಾಡಿದೆ, ಏನು ಮಾಡೋದಪ್ಪ ಇದನ್ನು ಅಂಥೇಳಿ. ಆವಾಗ ನಾನು ನನ್ನ ಭೂಮಿಯ ಮಣ್ಣಿನ ಪರೀಕ್ಷೆ ಮಾಡಿಸಿದೆ. ಮಣ್ಣಿನ ಪರೀಕ್ಷೆ ಮಾಡಿಸಿದಾಗ ಗೊತ್ತಾಯಿತು, ಇದುವರೆಗೂ ನಾನೇನು ಭೂಮಿ ತಗೊಂಡಿದ್ದೆ ಅಲ್ಲಿವರೆಗೂ ಅವರು ಬರೀ ರಾಸಾಯನಿಕ ಗೊಬ್ಬರವನ್ನು ಮಾತ್ರ ಬಳಸಿ ಬೆಳೆ ಬೆಳೀತಾ ಇದ್ರು. ಹಾಗಾಗಿ ಏನಾಯಿತು, ನಾನು ಬರೀ ಸಾವಯವ ಗೊಬ್ಬರ ಹಾಕದೆ ಬೆಳೆ ಬರಲಿಲ್ಲ, ಅದು ರಾಸಾಯನಿಕ ಗೊಬ್ಬರ ಕೇಳ್ತಾ ಇತ್ತು. ನಾನು ಒಂದೇ ಸಲ ಸಾವಯವ ಮಾಡ್ಲಿಕ್ಕಾಗಲಿಲ್ಲ. ಸರಿ, ಮುಂದಿನ ವರ್ಷ ಏನು ಮಾಡಿದೆ, ಅರ್ಧ ಭಾಗ ಸಾವಯವ ಅರ್ಧ ಭಾಗ ಕೆಮಿಕಲ್ ರಾಸಾಯನಿಕ ಗೊಬ್ಬರ ಹಾಕಿದೆ. ಆವಾಗ ನಾನು ಹದಿನೈದು ಚೀಲ ಬೆಳೆದೆ ಮುಕ್ಕಾಲು ಎಕರೆಗೆ. ಆವಾಗ ಅನ್ನಿಸ್ತು ನನಗೆ, ಭೂಮಿಯಲ್ಲೂ ಕೂಡ ಅದು ಒಂದು ವ್ಯಕ್ತಿ, ಭೂಮಿನೂ ಕೂಡ ಒಂದು ವ್ಯಕ್ತಿ, ನಾವು ಅದನ್ನು ವ್ಯಕ್ತಿಯಾಗಿಯೇ ಪರಿಗಣಿಸ್ಬೇಕು. ಆವಾಗ ಮಾತ್ರ ನಾವು ಅದನ್ನು ಮುಂದಿನ ಜನಾಂಗಕ್ಕೆ ಕೊಡ್ಲಿಕ್ಕಾಗತ್ತೆ, ಮತ್ತು ನಾವು ಕೂಡ ಅದರೊಳಗೆ ಬೆಳೆ ತೆಗಿಲಿಕ್ಕಾಗುತ್ತೆ, ಒಳ್ಳೆ ಬೆಳೆ ಆಗುತ್ತೆ. ಅದರ ನಂತರ ಅದನ್ನು seventy percent, eighty percent, ninety percent ಈ ಥರ ಮಾಡ್ಕೊಳ್ತಾ ಹೋದೆ. ಆಗ ಅದು ಸಾವಯವಕ್ಕೆ ಹೊಂದ್ಕೊಳ್ತು. ಫಸ್ಟ್ ಹೇಗೆ ನಾನು ಅದಕ್ಕೆ ನೀರು ಕೊಡ್ತಾ ಇದ್ದೆ ಅಂದರೆ, ನನಗೆ ನೀರು ಕೊಟ್ಟು ಸಾಕಾಗ್ಬಿಡ್ತಿತ್ತು. ಎಷ್ಟು ನೀರು ಒದಗಿಸಿದ್ರೂ ನಮ್ಗೆ ನೀರು ಸಾಕಾಗ್ತಿರ್ಲಿಲ್ಲ ಭೂಮಿಗೆ. ಆದರೆ ಇವತ್ತಿನ ಇದ್ರೊಳಗಡೆ ನಾನು ಯಾವುದೇ ಒಂದು ತೋಟಕ್ಕೆ ವಾರಕ್ಕೆ ಒಂದು ಸಲ ಮೂರು ಗಂಟೆ ಕೊಟ್ಟರೆ ಸಾಕು, ಕಳೆ ಸಮೃದ್ಧಿಯಾಗಿ ಬೆಳೆದಿದೆ. ಯಾವ ಭೂಮಿಯಲ್ಲಿ ಕಳೆ ಸಮೃದ್ಧಿಯಾಗಿ ಬರುತ್ತೋ ಆ ಭೂಮಿ ಫಲವತ್ತತೆ ಇದೆ ಅಂತ ಅರ್ಥ. ಕಳೆ ಬರಬೇಕು. ನಾವು ಕಳೆನಾಶಕ ಹೊಡೆದು ಕಳೆನ ಸಾಯಿಸ್ಬಿಡ್ತೀವಿ. ಅದರೊಳಗಡೆ ಎಷ್ಟು ಬೆ ಬೆಲೆ ಬಾಳುವಂತಹ ಸಸ್ಯಗಳು ಇದ್ದಾವೆ ಗೊತ್ತಾ ನಮಗೆ? ನಾವು ಯೋಚನೆನೇ ಮಾಡಲ್ಲ. ಏ ಕಳೆ ಬಂದ್ಬಿಟ್ಟಿದೆಯಪ್ಪ, ತೋಟದೊಳಗಡೆ ಹೋಗೋಕ್ಕಾಗಲ್ಲಪ್ಪ, ಅದು ಕಳೆನಾಶಕ ಹೊಡೆದ್ಬಿಡ್ರಿ. ಶುಂಠಿ ಬೆಳೀರಿ, ಕಳೆನಾಶಕ ಹೊಡೀರಿ. ಅರಿಶಿನ ಬೆಳೀರಿ, ಕಳೆನಾಶಕ ಹೊಡೀರಿ, ಆಯಿತಾ? ದಾಳಿಂಬೆ ಬೆಳೀರಿ, ದ್ರಾಕ್ಷಿ ಬೆಳೀರಿ, ಎಲ್ಲದಕ್ಕೂ ಕಳೆನಾಶಕ, ಕಳೆನಾಶಕ, ಕಳೆನಾಶಕ. ನಾವೇನು ತಿಂತಾ ಇದ್ದೀವಿ ಇವತ್ತು? ಎಷ್ಟು ಕ್ಯಾನ್ಸರು, ಎಷ್ಟು ಹಾರ್ಟ್ ಅಟ್ಯಾಕು. ಇದೇ ನಾನು ಹೇಳ್ತಿದ್ದೀನಿ, ಇದರೊಳಗೆ ಕೃಷಿಯಲ್ಲಿ ನಾವು ಈ ಥರ ಔಷಧಿಗಳು, ರಾಸಾಯನಿಕಗಳು ಹೆಚ್ಚು ಪ್ರಮಾಣದಲ್ಲಿ ಬಳಸಿ ಹೆಣ್ಣು ಮಕ್ಕಳು ಮುಂಚೆ ಎಲ್ಲ ಹದಿನಾಲ್ಕು ವರ್ಷಕ್ಕೆ ಮೆಚೂರ್ ಆಗ್ತಿದ್ದಾರೆ, ಈಗ ಒಂಬತ್ತು ವರ್ಷ, ಏಳು ವರ್ಷ, ಆರು ವರ್ಷ ಈ ಥರ ಮೆಚೂರ್ ಆಗ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ನಮ್ಮ ಆಹಾರ, ನಾವು ಕುಡಿಯುವಂಥ ಹಾಲು. ಎಷ್ಟು ವಿಷಯುಕ್ತ ಇದೆ ನಾವು ಕುಡಿಯುವಂಥ ಹಾಲು ಗೊತ್ತಾ? ಅಷ್ಟು ಆ್ಯಂಟಿಬಯೋಟಿಕ್. ಒಂದು ಕೆಚ್ಚಲು ಬಾವು ಆಯಿತಾ, ಆ್ಯಂಟಿಬಯೋಟಿಕ್ ಔಷಧಿ ಕೊಡು. ಒಂದು ಅದಕ್ಕೆ ಕಾಲು ಪೆಟ್ಟಾಯ್ತಾ, ಕಾಲು ಮುರಿತಾ, ಆ್ಯಂಟಿಬಯೋಟಿಕ್ ಔಷಧಿ ಕೊಡು. ನಾವು ಯಾರೂ ಕೂಡ ನಮ್ಮ ದೇಶೀಯ ಪದ್ಧತಿ ಏನಿದೆ ಅದಕ್ಕೆ ಆರೋಗ್ಯ ಬಂದಾಗ ಅದನ್ನು ಬಳಸ್ತಾನೆ ಇಲ್ಲ. ನಾನು ಹೈನುಗಾರಿಕೆ ಮಾಡ್ತಾ ಇದ್ದೀನಿ. ಹೈನುಗಾರಿಕೆಯಲ್ಲಿ ನಾನು ಆ್ಯಂಟಿಬಯೋಟಿಕ್ ಬಳಸಲ್ಲ ನನ್ನ ದನಗಳಿಗೆ. ಮಾಡುವಂಥದ್ದೆಲ್ಲವೂ ಕೂಡ ಆಯುರ್ವೇದ ಮತ್ತು ಹೋಮಿಯೋಪತಿ ಪದ್ಧತಿಯಲ್ಲಿ ನಾನು ದನಗಳನ್ನ ಸಾಕ್ತಾ ಇದ್ದೀನಿ. ನನ್ನ ಹತ್ರ ಯಾರೂ ಡಾಕ್ಟ್ರ್ ಬರಲ್ಲ. ನಾನು ಓದಿದ್ದು ಬಿ ಕಾಮ್, ನನಗೆ ವೆಟರ್ನರಿ ಗೊತ್ತಿಲ್ಲ. ನನ್ನ ಅನುಭವನೇ ನನಗೆ ಕಲಿಸ್ತು. ಒಂದು ಬಾರಿ ಒಂದು ಉದಾಹರಣೆ ನಿಮ್ಗೆ ಹೇಳಬೇಕಂದ್ರೆ, ಒಂದು ಬಾರಿ ನಾನು ತೊಗೊಂಡು ಬಂದಿರೋಂಥ ಹಸು ಕರು ಹಾಕ್ತು. ಕರು ಹಾಕಿ ಸ್ವಲ್ಪ ಹೊತ್ತಿಗೆ ನಮಗೆಲ್ಲ ಗೊತ್ತಿದೆ ಮಾಸ್ ಬೀಳುತ್ತೆ ಅಂತೇಳಿ, ಪ್ರೆಸೆಂಟ್ ಅಂತ ಇಂಗ್ಲೀಷಲ್ಲಿ ಹೇಳ್ತೀವಿ, ಅದು ಬೀಳುತ್ತೆ ಅಂತೇಳಿ ಕಾಯ್ತಾ ಇದ್ದೆ. ಅದು ಬಂದಾಗ ಇಷ್ಟು ದಪ್ಪ ಹೊರಗೆ ಬಂತು. ನೋಡಿದರೆ ಡಾಕ್ಟ್ರಿಗೆ ಫೋನ್ ಮಾಡಿದೆ, ಡಾಕ್ಟರ್ ಹಿಂಗಾಗಿದೆ ಬನ್ನಿ ಅಂತ. ಅದು ಬೆಳಗ್ಗೆ ಆರು ಗಂಟೆ ಕರು ಹಾಕಿದ್ದು, ಡಾಕ್ಟ್ರು ಬಂದಿದ್ದು ಹನ್ನೊಂದು ಗಂಟೆಗೆ. ಅಷ್ಟೊತ್ತಿಗೆ ಪೂರ್ತಿ ಗರ್ಭಕೋಶ ಹೊರಗೆ ಬಂದ್ಬಿಟ್ಟಿತ್ತು. ಏನೂ ಮಾಡ್ಲಿಕ್ಕಾಗಲಿಲ್ಲ. ಇನ್ಫೆಕ್ಷನ್ ಆಯಿತು, ಗರ್ಭಕೋಶನವ್ರು ಒಳಗೆ ಹಾಕಿದ್ರು, ಸ್ಟಿಚ್ ಮಾಡಿದರು, ಇನ್ನು ಇಂಜೆಕ್ಷನ್ ಹಾಕಿದ್ರು. ಒಂದು ವಾರಗಟ್ಟಲೆ ಅದಕ್ಕೆ ಆ್ಯಂಟಿಬಯೋಟಿಕ್ ಕೊಟ್ಟರು ಕೊಟ್ಟರು ಜ್ವರ ಆಯಿತು ಅಂತೇಳಿ ಕೊಟ್ಟರು, ಸೆಪ್ಟಿಕ್ ಆಗಿದೆ ಅಂತ ಕೊಟ್ಟರು. ಏನು ಮಾಡಿದ್ರು ಹಸು ಬದುಕಲಿಲ್ಲ. ನನ್ನ ಅರವತ್ತು ಸಾವಿರ ರೂಪಾಯಿ ಹೋಯಿತು.
ಏನು ಹಾಗಾದರೆ ಇದಕ್ಕೆ? ನಮ್ಮದು ವೆಟರ್ನರಿ ಹಾಸ್ಪಿಟ್ಲಿಂದ ಏಳು ಕಿಲೋಮೀಟರ್ ದೂರ. ಡಾಕ್ಟರ್ಸ್ ಅವ್ರು ಏನಿದ್ರು ಇದಕ್ಕೆ ಹಾಸ್ಪಿಟ್ಲಿಗೆ ಬರೋದು ಒಂಬತ್ತು ಹತ್ತು ಗಂಟೆ ಅಲ್ದಲೇ ಬರಲ್ಲ. ಬೆಳಗ್ಗೆ ಆರು ಗಂಟೆಗೆ ಆಗಿರೋ ಹಸುಗೆ ಹತ್ತು ಗಂಟೆ ತನಕ ಕಾಯ್ತಾ ಇದ್ದರೆ ಇನ್ಫೆಕ್ಷನು, ಏನು ಮಾಡ್ತೀರಿ? ಸರಿ ಅಂಥೇಳಿ ನಾನು ಆಯುರ್ವೇದ ಪದ್ಧತಿಯನ್ನು ಬಳಸೋದು ಅಂಥೇಳಿ ನಾನು ನಮ್ಮ ಮನೆಯವರು ಕೂತ್ಕೊಂಡು ಡಿಸ್ಕಷನ್ ಮಾಡಿ ಒಂದು ಸಂಸ್ಥೆಯವ್ರನ್ನ ಕರೆದು ಊರವ್ರನ್ನೆಲ್ಲ ಹೇಗೆ ಇಲ್ಲಿ ನೀವೆಲ್ಲ ಸೇರಿದರೆ ಹಾಗೆ ಸೇರಿ ಒಂದು ತರಬೇತಿಯನ್ನು ಮಾಡಿ ಅನಂತರ ಆಯುರ್ವೇದ ಮತ್ತು ಹೋಮಿಯೋಪತಿ ಔಷಧಿಯನ್ನು ನಾನು ಬಳಸಲಿಕ್ಕೆ ಶುರು ಮಾಡಿದೆ. ನನ್ನ ಹಾಲನ್ನು ಕೂಡ ನಾನು ಪರೀಕ್ಷೆ ಮಾಡಿಸಿದೆ. ಅದರೊಳಗಡೆ ಆ್ಯಂಟಿಬಯೋಟಿಕ್ ಅಂಶ ಇಲ್ಲ, ರಾಸಾಯನಿಕ ವಸ್ತು ಇಲ್ಲ ಅದರೊಳಗಡೆ.